ಇದು ಗಿಲ್ಲಿ ಅಭಿಮಾನಿಗಳ ಕಡೆಯಿಂದ ನಾನೇ ತಿಂತಾ ಇದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ಕರ್ನಾಟಕದ ಜನತೆ ಎಲ್ಲ ಇಲ್ಲಿವರೆಗೂ ಸಪೋರ್ಟ್ ಮಾಡಿದಿರಿ, ಇನ್ನೂ ಸಪೋರ್ಟ್ ಮಾಡಿರಿ.
ತಳೆ.
ಕೊಟ್ಟು ಅಯ್ಯೋ ನಮ್ಮಿದು ಯಾಕಪ್ಪ.
ಅಯ್ಯೋ ಅಮ್ಮ, ನಮ್ಮ ತಂದೆ ತಾಯಿ ಇದ್ದಂಗೆ ಬನ್ನಿ, ಅದಕ್ಕೆ ಯಾಕೆ.
ಅಂತಮಾಸ್ ಎಲ್ಲರಿಗೂ ನಮಸ್ತೆ. ಇವತ್ತು ಸಂಜೆ ಗಿಲ್ಲಿ ಅವ್ರದ್ದು 1 ಮಿಲಿಯನ್ ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ ಇನ್ಸ್ಟಾ ಪೇಜಲ್ಲಿ, ನಿಮಗೂ ಗೊತ್ತು. ಸೊ ಅದೇ ಖುಷಿಗೆ ನಮ್ಮ ಮಳವಳ್ಳಿ ಮಯೂರ ಬೇಕ್ರಿಗೆ ಹೋಗ್ಬಿಟ್ಟು 1 ಮಿಲಿಯನ್ ಫ್ಯಾಮಿಲಿ ಅಂತ ಬರ್ಸ್ಬಿಟ್ಟು ದ ಗಿಲ್ಲಿ ಅಂತ ನೇಮ್ ಕೊಟ್ಬಿಟ್ಟು ತಗೊಂಡು ಸೀದಾ ಗಿಲ್ಲಿಯವ್ರ ಮನೆಗೆ ಹೊರಟ್ವಿ ದಡತ್ಪುರಕ್ಕೆ. ರೈತರ ಮನೇಲಿ ಯಾವತ್ತೂ ಪ್ರೀತಿ ತುಂಬಿ ತುಳುಕ್ತಾ ಇರುತ್ತೆ, ಅದು ಯಾವತ್ತೂ ಕೊರತೆ ಆಗಲ್ಲ. ಹೋದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾನು ಮತ್ತು ನನ್ನ ತಂಗಿ ಹೋಗಿದ್ವಿ. ಇವತ್ತು ಡ್ಯೂಟಿಯಿಂದ ಬರೋದು ಸ್ವಲ್ಪ ಲೇಟ್ ಆಯಿತು, ಕತ್ಲಾಗಿತ್ತು. ಹಂಗಾಗಿ ಇವತ್ತೇ 1 ಮಿಲಿಯನ್ ಆಗಿದೆ, ಇವತ್ತೇ ಹೋಗಿ ಸೆಲೆಬ್ರೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಕೇಕ್ ತೊಗೊಂಡು ಸ್ವೀಟ್ಸ್ ತೊಗೊಂಡು ಮನೆಗೆ ಹೋದ್ವಿ. ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರ ಪ್ರೀತಿಯಿಂದ ಮಾತಾಡಿಸಿದ್ರೆ ಅವ್ರ ಮನೇಲಿ ಇನ್ನೊಂದು ಅರ್ಧ ಗಂಟೆ ಇರಬೇಕು ಅನ್ನೋಷ್ಟು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅವರ ಅಕ್ಕ, ಅವರ ತಂದೆ ಮತ್ತು ಅವರ ತಾಯಿ, ಅವರ ಬ್ರದರು ಎಲ್ಲರೂ ಸಿಕ್ಕಿದ್ರು. ತುಂಬ ಖುಷಿ ಆಯಿತು.
ಕನ್ನಡಗೆ ಹೋಗಿದ್ದಾರೆ, ಜೀ ಕನ್ನಡಗೆ ಹೋಗಿದ್ದಾರೆ. ಇಷ್ಟು ಮಟ್ಟಕ್ಕೆ ಕರ್ನಾಟಕದ ಪೂರ್ತಿ ಗಿಲ್ಲಿ ಗಿಲ್ಲಿ ಅನ್ನೋ ಹವಾ ಸೃಷ್ಟಿಯಾಗಿರ್ಲಿಲ್ಲ. ಆದ್ರೆ
ತುಂಬ ಜನ ಅವನು ಬಡವ ಅಲ್ಲ ಶ್ರೀಮಂತನೇ ಅಂತಿದ್ರಿ, ನೋಡಿ ಅವನ ಶ್ರೀಮಂತಿಕೆನ ಎಷ್ಟಿದೆ ಅಂತ.
ಸೀಟ್ ಬಂದ್ಬಿಟ್ರು ಸರ್ ಮಂಡ್ಯದವರು, ಮತ್ತೆ ಅವೆಲ್ಲ ಇಷ್ಟು ಮಂಡ್ಯದ.
ನೋಡಿ ಗಿಲ್ಲಿಯವರ ಸಿಸ್ಟರ್ ಮಗು ಇದು. ಪಾಪ ತುಂಬ ಮುದ್ದು ಮುದ್ದಾಗಿದೆ, ಮಲಗಿತ್ತು. ಪಾಪ ನಾವು ಹೋಗಿದ್ರಿಂದ ಡಿಸ್ಟರ್ಬ್ ಆಗಿ ಎದ್ಬಿಟ್ಟ. ನಿಜವಾಗ್ಲೂ ನಮ್ಮನೆಗೇನೆ ಹೋದ್ವಿ ಅನ್ನೋಷ್ಟು ನನಗೆ ಖುಷಿ ಆಯಿತು. ಒಂದು ಕ್ಷಣನೂ ನನಗೆ ಯಾರೋ ಬೇರೆಯವ್ರ ಮನೆಗೆ ಹೋಗಿದ್ದೀನಿ ಅನ್ನೋ ಭಾವನೆನೇ ಬರಲಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಗಿಲ್ಲಿ ನಟ ಅವರ ತಂದೆ ಅಂತೂ ತುಂಬ ಪರಿಚಯ, ಕುರಿ ವ್ಯಾಪಾರಿ ಅವರುವೆ. ನಾವು ಕುರಿ ಸಾಕಿರೋದ್ರಿಂದ ಆ ವಿಚಾರವಾಗಿ ಸಿಗ್ತಾನೆ ಇರ್ತಾರೆ, ನಾವು ಮಾತಾಡಿಸ್ತಾನೆ ಇರ್ತೀನಿ.
ಅಂತಮಾಸ್ ಎಲ್ರಿಗೂ ನಮಸ್ತೆ. ಸೊ ಇವತ್ತು ಸಂಜೆ ಗಿಲ್ಲಿ ನಟ ಅವ್ರದ್ದು 1 ಮಿಲಿಯನ್ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಈ ಕಳೆದ ಬಾರಿ ಒಂದು ವಾರದಿಂದ ಗಿಲ್ಲಿ ನಟ ಅವರು ಕಾವ್ಯ ಅವ್ರ ಜೊತೆ ಮಾತಾಡ್ಬೇಕಾದ್ರೆ 1 ಮಿಲಿಯನ್ ಫಾಲೋವರ್ಸ್ ಆಗ್ಬಿಟ್ಟಿದ್ರೆ ಕಾವು ಅಂತ ಒಂದು ಡೈಲಾಗ್ ಹೇಳ್ಕೊಂಡು ಮಾತಾಡಿರ್ತಾರೆ. ಅವ್ರ ಆಸೆಯಂತೆ ಅಭಿಮಾನಿಗಳು 1 ಮಿಲಿಯನ್ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಅದೇ ಖುಷಿಗೆ ಅವ್ರ ತಂದೆ ತಾಯಿ ಜೊತೆ ಒಂದು ಚಿಕ್ಕ ಸೆಲೆಬ್ರೇಷನ್ ಇಟ್ಕೊಂಡಿದೀವಿ. ಬನ್ನಿ ಕೇಕ್ ಕಟ್ ಮಾಡ್ಸೋಣ.
ಏನು ಮಾಡ್ಬೇಕಪ್ಪ?
ಇಲ್ಲ, ಅವ್ರಿಗೆ ಕೊಡಿ. ಏ ಇರ್ಲಿ, ತಗೊಳ್ಳಿ ಯಜಮಾನ್ರೆ, ತಗೊಳ್ಳಿ ಯಜಮಾನ್ರೆ, ತಳೆ.
ಕೊಟ್ಬಿಡಪ್ಪ, ಕೊಟ್ಟು. ಅಯ್ಯೋ ನಮ್ಮಿದು ಯಾಕಪ್ಪ.
ಅಯ್ಯೋ ಅಮ್ಮ, ನಮ್ಮ ತಂದೆ ತಾಯಿ ಇದ್ದಂಗೆ ಬನ್ನಿ, ಅದಕ್ಕೆ ಯಾಕೆ.
ತಗಪ್ಪ ನೀ.
ಸೊ ಇದು ಗಿಲ್ಲಿ ಅಭಿಮಾನಿಗಳ ಕಡೆಯಿಂದ ನಾನೇ ತಿಂತಾ ಇದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ಕರ್ನಾಟಕದ ಜನತೆ ಎಲ್ಲ ಇಲ್ಲಿವರೆಗೂ ಸಪೋರ್ಟ್ ಮಾಡಿದಿರಿ, ಇನ್ನೂ ಸಪೋರ್ಟ್ ಮಾಡಿರಿ, ಇನ್ನೂ ಒಳ್ಳೇದು ಮಾಡಿ, ಇನ್ನೂ ಓಟ್ ಹಾಕಿ ಗೆಲ್ಲಿಸ್ರಿ ಅಂತ ಕೇಳ್ಕತ್.
ಗೆದ್ದು ಬರೋ ಗಂಟ ಇನ್ನೂ ಸಪೋರ್ಟ್ ಮಾಡಿ ಅಂತಂದು.
ಅಂತ ಖಂಡಿತವಾಗ್ಲಿ ಅದನ್ನ ಪೂರೈಸ್ಕೊಡ್ತಾರೆ ಅಂತ ನಂಬಿದ್ದೀನಿ. 1 ಮಿಲಿಯನ್ ಆಗ್ಬೇಕು ಅಂತ ಅಂದಿದ್ ಒಂದು ಮಾತನ್ನೇ ಪೂರೈಸಿದ್ದಾರೆ. ಇನ್ನು ಗೆದ್ದು ಬರೋ ಅಂತ ವಿಚಾರ ಸಣ್ಣ ಪುಟ್ಟದಲ್ಲ, ಅದನ್ನ ಖಂಡಿತ ನೆರವೇರಿಸ್ಕೊಡ್ತೀರ ಅಂತ ನಾವು ಭಾವಿಸ್ತಾ, ಸೊ ನಮ್ಮ ತಂದೆ ತಾಯಿಯವರ ಆಶೀರ್ವಾದ ಗಿಲ್ಲಿ ಮೇಲೆ ಇರಲಿ, ಮತ್ತೆ ಎಲ್ಲ ಅಭಿಮಾನಿಗಳ ಆಶೀರ್ವಾದನು ಗಿಲ್ಲಿ ಮೇಲೆ ಇರಲಿ ಅಂತ ಕೇಳ್ಕೊತಾ ಈ ಸೆಲೆಬ್ರೇಷನ್ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you Thomas.
ಏನು ಏನದು?